ಕರೀಲಿಲ್ಲ ಮೊನ್ನೆ?
ಹ?
ಮದುವೆಗೆ ಕರೀಲಿಲ್ಲ?
ಮದುವೆ ಕರೆದು ಅಂತ ಇವರು ಮದುವೆ ಯಾಕೆ ಕರೀತಾರೆ? ಅವ್ರಿಗೆ ಮಾನ ಮರ್ಯಾದಿಲ್ಲಲ್ಲ. ನಾನು ಮರ್ಯಾದಿಸ್ತಲ್ಲ, ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗುವುದಿಲ್ಲಲ್ಲ. ಇವರು ಗೌರವಕ್ಕೆ ಅಡ್ಡ, ಇವರು ಮಾಡುವ ಕಳ್ಳ ಕೆಲಸ ಎಲ್ಲ ಹೊರಗೆ ಬರ್ತದಲ್ಲ. ನಾನು ಸತ್ಯನಾಯಕೆ.
ನಿಮ್ಮ ಒಪ್ಪಿಗೆ ಇಲ್ಲ?
ನನ್ನ ಒಪ್ಪಿಗೆ ಇಲ್ಲ. ಯಾಕಂದ್ರೆ ಅವನು ಕಳ್ಳ, ಅವಳು ಕಳ್ಳ, ಇವರು ಕಳ್ಳರು ಕಳ್ಳರ ಮದುವೆ ಆಗಿದೆ. ಇವರು ಎಲ್ಲಿ ಯಾರು ತಲೆ ಹೊಡಿಬೇಕು ಅನ್ನೋದೇ ಇವರು ದಾರಿಲಿ ಇರ್ತಾರೆ. ಇವರು ಯಾರು ತಲೆ ಹೊಡೆಯೋದು? ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು.
ತಂದೆ ಇರ್ಬೇಕಿತ್ತು. ವಿಡಿಯೋ ನೋಡಿದ್ರಾ, ಮದ್ವೆದು ವಿಡಿಯೋ?
ಇಲ್ಲ, ನಾನು ಇಲ್ಲ, ಆದ್ರೆ ನಾನು ಇದ್ದೆ ಅನ್ನೋ ಥರ ಬೇರೆ ಬೇರೆ ಇವರ ವೇಷದಲ್ಲಿ ಅವರು ತೋರಿಸಿ ಇರ್ಬೋದು. ಅದನ್ನು ನಿಜವಾಗಿ ನಾನಲ್ಲ.
ಅಲ್ಲ, ವಿಡಿಯೋ ನೋಡಿದ್ರಾ? ಮದ್ವೆ ವಿಡಿಯೋ ನೋಡಿದ್ರಾ?
ಮದುವೆ ನೋಡಿದೆ.
ಏನ್ ಅನ್ಸಿತ್ತು ಆಗ? ನೀವಿಲ್ಲ, ಇರ್ಬೇಕಿತ್ತು.
ಅಲ್ಲ, ನನಗೆ ತಂದೆ ಇಲ್ಲದ ಹುಡುಗಿ ಯಾರೋ ಒಬ್ಬರು ವಿಡಿಯೋ ಕಮೆಂಟ್ ಹೇಳಿಕೆ ಕೊಟ್ಟಿದ್ದಾರೆ. ತಂದೆ ಇಲ್ಲ ಅಂತ ಹೇಳುವುದು ಏನು ಕಾರಣ? ತಂದೆಯನ್ನು ಇವರು ನೋಡಿದಾರ ಅಥವಾ ತಂದೆಯನ್ನು ಇವರು ವಿಚಾರಣೆ ಮಾಡಿದಾರ? ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವರು. ಯಾಕಂದ್ರೆ ಸ್ವಂತ ಜನ್ಮ ಕೊಟ್ಟ ತಂದೆನೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರಲ್ಲ, ಅದು ತಪ್ಪು. ಆ ತಪ್ಪು ಮಾಹಿತಿ, ಇವಳ ತಪ್ಪು ಮಾಹಿತಿಗೆ ಯಾರು
ಕಿವಿ ಕೊಡ್ಬೇಕು.
ತಪ್ಪು ಮಾಹಿತಿಗೆ ಯಾರು ಇದು ಹೇಳಿಕೆ ಕೊಡಬೇಡಿ.
ಬಂದ್ರೆ ಕ್ಷಮಿಸ್ತೀರಾ?
ಖಂಡಿತ ನಾನು ಕ್ಷಮೆ. ಯಾಕಂದ್ರೆ ಅವಳು ಅಷ್ಟು ಕಠೋರ, ಅವಳು ಪಾಪಿ. ಅವಳು ನನ್ನ ಕುಟುಂಬದಲ್ಲಿ ಹೇಗೆ ಹುಟ್ಟಿದ್ಲು, ಇನ್ನು ಯಾವ ಮನೆ, ಯಾವ ಹೆಣ್ಣು ಮನೆ, ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು. ಮತ್ತೆ ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳುದು ಸುಳ್ಳು ಅವಳು ಬಿಗ್ ಬಾಸಲ್ಲಿ.